ಹಾಯ್, ಹಲೋ, ನಮಸ್ಕಾರ. Badukinakateಗೆ ಸ್ವಾಗತ, ಸುಸ್ವಾಗತ. ಇವತ್ತಿನ ರೆಸಿಪಿ ಹೇಳಬೇಕಪ್ಪ ಅಂದರೆ ನೀವು ಕಣ್ಣು ತುಂಬ ನಿದ್ದೆ ಮಾಡಿರಬೇಕು. ನೈಟೆಲ್ಲ ನಿದ್ದೆ ಯಾರ್ಯಾರಿಗೆ ಬರಲ್ಲ, ಈ ರಸಂ ಊಟ ಮಾಡಿದರೆ ಕಣ್ಣು ತುಂಬ ನಿದ್ದೆ ಬರುತ್ತೆ. ಪುಟ್ಟ ಟೊಮೆಟೊ ಎಲ್ಲಿ ಯಾರು ಎಲ್ಲಿರ್ತವೆ ಬಿಡೋಕ್ಕೆ ಹೋಗಬೇಡಿ. ನಮ್ಮಲ್ಲಂತೂ ಉತ್ತರ ಕರ್ನಾಟಕದಾಗಂತೂ ತುಂಬಾ ಸಿಗ್ತಾವೆ ಸಣ್ಣ ಟಮಾಟೆ ಹಣ್ಣು. ಈ ಸಣ್ಣ ಟಮಾಟೆ ಹಣ್ಣಿನಿಂದ ಮಾಡ್ಕೊಳ್ಳಿ ರೆಸಿಪಿನ, ಕಣ್ಣು ತುಂಬ ನಿದ್ದೆ ಮಾಡ್ಕೊಳ್ಳಿ. ಇವಕ್ಕೆ ಏನೇನು ಬೇಕು ಅಂತ ನಾನು ಇವಾಗ ಹೇಳಲ್ಲ, ಒಂದೊಂದಾಗಿ ಹಾಕ್ತಾ ತೋರಿಸ್ತಾ ಹೋಗ್ತೀನಿ ಸಾಂಬಾರಿಗೆ. ಈ ಒಂದು ಟೊಮ್ಯಾಟೊ ಹಣ್ಣು ಇಷ್ಟು ರುಚಿಯಾಗಿ ಇಷ್ಟು ಟೇಸ್ಟಾಗಿ ಆಗತ್ತೆ ಅಂದರೆ ಇದನ್ನು ಬನ್ನಿ ಯಾವ ರೀತಿ ಮಾಡ್ಕೊಳ್ಳೋದು ರಸಮ್ ಅಂತ ನಾನು ನಿಮಗೆ ತೋರಿಸ್ತೀನಿ. ರಸಮ್ ಮಾಡ್ಕೊಳ್ಳೋದು ಗ್ಯಾಸ್ ಹಚ್ಕೊಂಡು ಹುರ್ಕೊಳ್ಳೋಣ. ಇದು ತೊಗಟಿ ಮಾತ್ರ ತುಂಬ ತೆಳುವಾಗಿರುತ್ತೆ, ಬಾಯಲ್ಲಿ ಹಾಗೆ ಒಂದೊಂದು ಒಂದೊಂದು ಬಾರೆಹಣ್ಣು ತಿಂದಂಗೆ ತಿಂತಾ ಇರ್ಬೋದು, ಸ್ಟ್ರಾಬೆರಿ ಹಣ್ಣು ತಿನ್ನಂಗೆ. ಇದರಲ್ಲಿ ಪ್ರೋಟೀನ್, ವಿಟಮಿನ್ಸ್ ಎಲ್ಲ ಅಂಶ ಹೆಚ್ಚಿಗೆ ಇರುತ್ತೆ. ನಾವು ಜವಾರಿ ಮಂದಿ, ಜವಾರಿ ಟಮಾಟೆ ಹಣ್ಣು ಇವಾಗಂತೂ ಫಾರಮ್ ಎಲ್ಲ ತಿಂದು ತಿಂದು ಬೇಜಾರಾಗಿರುತ್ತೆ. ಸಣ್ಣ ಟಮಾಟೆ ಹಣ್ಣು ಎಲ್ಲಿ ಸಿಕ್ಕರೂ ಬಿಡೋದಕ್ಕೆ ಹೋಗಬೇಡ್ರಿ. ಈ ಟೊಮೊಟೊ ಹಣ್ಣಿಂದ ತುಂಬಾ ಉಪಯುಕ್ತ. ಈ ಒಂದು ರಸಮ್ ಊಟ ಮಾಡಿದರೆ ಅಂದರೆ ನಿಮಗೆ ಕಣ್ಣು ತುಂಬ ನಿದ್ದೆ ಬರುತ್ತೆ. ನೈಟ್ ಟೈಮಲ್ಲಿ ಮಾಡ್ಕೊಂಡು ಊಟ ಮಾಡಿ ಈ ಒಂದು ರಸಮ್ನ ಅಂತ ಹೇಳ್ತಾ ಇದ್ದೀನಿ. ರಸಮ್ ಅಂದರೆ ಬರುತ್ತೆ, ಸಾಂಬಾರು ಅಂದ್ರೆ ಬರುತ್ತೆ, ಏನು ತೊಂದರೆ ಇಲ್ಲ. ನೋಡಿ, ಹುರ್ಕೊಳ್ತಾ ಇದ್ದಂಗೆ ಅದ್ರ ಮೇಲಿನ ಸಿಪ್ಪೆಗಳೆಲ್ಲ ಬಿಚ್ಚುತ್ತಾ ಇದ್ದು ಆಟೋಮೆಟಿಕ್ ತುಂಬಾ ತೆಳಗಿರುತ್ತೆ. ಇದರೊಳಗೆ ಬೀಜ ಜಾಸ್ತಿ ಇರ್ತಾವೆ. ದಪ್ಪ ಟೊಮೆಟೊ ಹಣ್ಣು ಇರುತ್ತಲ್ಲ, ಬೇಗನೆ ಹುರಿಯೋದೂ ಇಲ್ಲ, ಬೇಗ ಸಿಪ್ಪೆ ಸುಲಿಯೋದೂ ಇಲ್ಲ. ನಾನು ಅದಕ್ಕೆ ದಪ್ಪ ಟೊಮೆಟೊ ಇದ್ದರೆ ಒಲೆ ಇಟ್ಟಿದ್ದಾಗ ಒಲೆ ಕಿಚ್ಚಿಗೆ ಒಗೆದ್ಬಿಟ್ಟು ಸುಟ್ಕೊಂಡ್ಬಿಟ್ಟಿರ್ತೀನಿ. ನೋಡಿ, ಈ ಥರ ಆಗಲೇ ಬೈಕೊಂಡವು ಇವು. ನೋಡಿ, ಎಲ್ಲ ಮೇಲಿನ ಸಿಪ್ಪೆ ಎಲ್ಲ ಯಾವ ರೀತಿ ಹೋಗ್ಯಾವ ಅಂದ್ರೆ ಎಲ್ಲ ತೊಗಟೆ ಹೋಗ್ಯಾವು. ಬರೀ ಕೈ ನೋಡಿ ಚಮಚಲೆ ಹೊಡಿತಾವೆ ಇವು. ಬೀಜ ಅಂತೂ ಒಂದು ಟೊಮೆಟೊ ಹಣ್ಣಲ್ಲಿ ಒಂದು 100ಕ್ಕಿಂತ ಹೆಚ್ಚಿರತ್ತೆ ಬೀಜಗಳು. ಆದ ಕಾರಣ ಹೆದರ್ಕೊಳ್ಳೋ ಅಷ್ಟು ಏನು ಇಲ್ಲ. ಏನು ಟೊಮೆಟೊ ಬೀಜ ಹೋದರೆ ಹೊಟ್ಟೆಲಿ ಇದಾಗ್ತವೆ, ಕಿಡ್ನಿ ಸ್ಟೋನ್ ಆಗ್ತವೆ ಅಂತ ಅದ್ರದ್ದು ಏನು ಪ್ರಾಬ್ಲಮ್ ಇಲ್ಲ. ಪುಟ್ಟ ಟೊಮೆಟೊ ಹಣ್ಣು ಇವು. ಈ ಟೊಮೆಟೊ ಹಣ್ಣಿನಿಂದ ಯಾವ ಪ್ರಾಬ್ಲಮ್ ಇಲ್ಲ, ಅಷ್ಟು ಚೆನ್ನಾಗಿ ಇದು ರಸಮ್ ರೆಡಿ ಆಗುತ್ತೆ. ನೋಡಿ, ಮ್ಯಾಶ್ ಮಾಡ್ಕೊಳ್ಳೋ ಮುಂದೆ ಕಿಚನ್ ಮ್ಯಾಗನ ಒಡೆದೋಗ್ಬಿಡ್ತಾವು, ಅಂದ್ರೂ ಅಷ್ಟು ರುಚಿಯಾಗಿರುತ್ತೆ. ಸ್ವಲ್ಪ ಫ್ರೈ ಮಾಡ್ಕೊಂಬಿಡೋಣಂತ. ನೋಡಿರಿ, ಇಲ್ಲೇ ರಸಮ್ ರೆಡಿನೇ ಆಗಿ ಹೋಯ್ತು. ಈ ರಸಮ್ಮು ಇಷ್ಟು ಟೇಸ್ಟಿಯಾಗಿರುತ್ತೆ, ನಾನು ಬಾಯಲ್ಲಿ ಹೇಳೋಕ್ಕಿಂತ ನೀವು ಮಾಡ್ಕೊಂಡು ಊಟ ಮಾಡಿದರೆ ತುಂಬಾ ಒಳ್ಳೆಯದು. ಒಂದು ಸಲ ಟ್ರೈ ಮಾಡಿ ಈ ರಸಮ್ನ. ಹೆಂಗೆ ಕಣ್ಣು ತುಂಬ ನಿದ್ದೆ, ಹೊಟ್ಟೆ ತುಂಬ ಊಟ, ಕಣ್ಣು ತುಂಬ ನಿದ್ದೆ ಅಂತಾರಲ್ಲ, ಇದು ಸುಳ್ಳೇ ಅಲ್ಲ, ಅಷ್ಟು ಚೆನ್ನಾಗಿ ಆಗತ್ತೆ ನೋಡಿ. ಆ ದೊಡ್ಡ ಟಮಾಟೆ ಹಣ್ಣು ಯಾವ ಒಡೆಯೋದೇ ಇಲ್ಲ, ಎಷ್ಟೊಂದು ಸುಟ್ರು. ಇದಾಗಲೇ ಬರೀ ಕೈಯಲ್ಲೇ ಮ್ಯಾಶ್ ಆಗೋಗ್ಬಿಡ್ತು. ಸ್ವಲ್ಪ ಅದನ್ನ ಫ್ರೈ ಮಾಡ್ಕೊಳ್ಳೋಣ ಅಂತ.
ನೋಡಿ, ಈ ರೀತಿ ಸ್ವಲ್ಪ ಕುದಿಸ್ಕೊಂಡು ಒಂದು ಸೈಡ್ ಇಟ್ಕೊಂಬಿಡೋಣಂತೆ. ನೋಡಿರಿ ಹೆಂಗೆ ಪಳ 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 ಕಳ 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 ಅಂತ ಕುದಿಯಾಕತ್ತೈತೆ ನೋಡಿರಿ. ಭಾರಿ ಟೇಸ್ಟಿಯಾಗಿ ಇರುತ್ತೆ ಈ ರಸಮ್ಮು. ಇವಾಗಿನ ಕಾಲದಾಗಂತೂ ಜಾಸ್ತಿ ಜನಕ್ಕೆ ನಿದ್ದೆನೇ ಬರಲ್ಲ. ಯಾಕೆ ನಿದ್ದೆ ಬರಲ್ಲ ಏನೋ, ಮೊಬೈಲ್ ನೋಡಿ ನೋಡಿ ಆಗುತ್ತೋ, ಕೆಲಸ ಟೆನ್ಷನ್ನು ಏನೋ. ಮೊದಲು ನಂಗೆ ಸಂತ್ಯಾಗೂ ನಿದ್ದೆ ಮಾಡೋ ಹಂಗೆ ಇರ್ತಾರೆ ಜನ. ಈಗ ಇನ್ನೊಂದು ಪ್ಯಾನ್ ಇಟ್ಟುಕೊಂಡು ಸ್ವಲ್ಪ ಉಳ್ಳಾಗಡ್ಡಿ, ಬೆಳ್ಳುಳ್ಳಿನ ಹುರ್ಕೊಳ್ಳೋಣಂತ ಬರ್ರಿ. ಒಂದೆರಡು ಬೆಳ್ಳುಳ್ಳಿ ಹಾಕ್ಕೊಂಡಿನಿ, ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಹಸಿ ಈರುಳ್ಳಿ, ನಮ್ಮ ಹೊಲ್ದಾಗ ಬೆಳೆದಿದ್ದು ಹಸಿ ಈರುಳ್ಳಿನ ಹಾಕ್ಕೊಂಡಿನಿ. ಒಂದು ನಾಲ್ಕೈದು ಮೆಣಸಿನ್ಕಾಯಿ, ನಿಮ್ಗೆ ಖಾರ ಜಾಸ್ತಿ ಬೇಕಾದರೆ ಖಾರ ಹಾಕ್ಕೊಳ್ಳಿ, ಜಾಸ್ತಿ ಮೆಣಸಿನ್ಕಾಯಿ ಹಾಕ್ಕೊರಿ. ನಾವು ಖಡಕ್ ಜನ ಅಲ್ಲ, ಜಾಸ್ತಿ ಖಾರ ತಿಂತೀವಿ. ನಮಗೆ ಖಾರ ಇಲ್ಲ ಅಂದರೆ ನಡೆಯಲ್ಲ. ಖಾರ, ಉಪ್ಪು ಖಾರ ಸ್ವಲ್ಪ ಜಾಸ್ತಿನೇ ತಿನ್ನೋದು ಉತ್ತರ ಕರ್ನಾಟಕದ ಜನ ಅಂತ ಹೇಳ್ಬೋದು. ನಾವಂತೂ ಹಸಿ ಖಾರ ಜಾಸ್ತಿ ತಿಂತೀವಿ, ಒಣ ಖಾರದ್ದು ಅದೆಲ್ಲ ಜಾಸ್ತಿ ತಿಂತೀವಿ. ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಇದನ್ನ ಫ್ರೈ ಮಾಡ್ಕೊಂಬಿಡೋಣ ಅಂತ ಬರ್ರಿ. ಈರುಳ್ಳಿಯಿಂದ ತುಂಬಾ ಉಪಯುಕ್ತ ಆಗಿರ್ತೈತಿ. ರಾತ್ರಿ ಎಲ್ಲ ನಿದ್ದೆ ಬರೋಕ್ಕೂ ಈರುಳ್ಳಿ ಕಾರಣ ಆಗಿರುತ್ತೆ, ಅಷ್ಟು ಚೆನ್ನಾಗಿ ನಿದ್ದೆ ಬರುತ್ತೆ. ಒಂದು ಸ್ಪೂನು ಎಣ್ಣೆ ಹಾಕ್ಕೊಂಡು ಕೆಂಪಗೆ ಫ್ರೈ ಮಾಡ್ಕೊಂಡ್ಬಿಡ್ತೀವಿ. ನೋಡಿರಿ ಹೆಂಗೆ ಫ್ರೈ ಆಗಾಕತ್ತಾವು. ಫ್ರೈ ಮಾಡ್ಕೊರಿ. ಶ್ರೀಮಂತರಿಗಂತೂ ನಿದ್ದೆನೇ ಬರಲ್ಲ, ಅಂಥವ್ರಿಗೂ ಈ ಸಾಂಬಾರು ಮಾತ್ರ ತುಂಬಾ ಚೆನ್ನಾಗಿ ಉಪಯೋಗ ಆಗುತ್ತೆ. ಯಾಕೆ ಶ್ರೀಮಂತರಿಗೆ ನಿದ್ದೆ ಬರಲ್ಲ? ದುಡ್ಡು ಹಣ ಕಾಸು ಜಾಸ್ತಿ ಇಟ್ಕೊಂಡು ಬಿಟ್ಟಿರ್ತಾರೆ ಅವರು, ಅದಕ್ಕಾಗಿ ನಿದ್ದೆನೇ ಬರೋಂಗಿಲ್ಲ ಅವ್ರಿಗೆ ಅಂತ ಹೇಳ್ಬೋದು. ಅಲ್ಲಿ ಏನು ಇಟ್ಟಿದ್ದೀನಿ, ಇಲ್ಲಿ ಏನು ಇಟ್ಟಿದ್ದೀನಿ, ಯಾವ ರೀತಿ ಮೇಂಟೈನ್ ಮಾಡಬೇಕು ಅಂತ ಟೆನ್ಷನ್ ಇರುತ್ತೆ ಅವ್ರಿಗೆ. ದುಡ್ಡು ಕಾಸು ಇರ್ಲಾರ್ದವ್ರಿಗೆ ನಮ್ದು ಏನಿದೆ ಓಪನ್ ಆಗಿ ಮನ್ಕೊಂಡ್ಬಿಡ್ತೀವಿ, ಕದ ತೆಗೆದು ಮನ್ಕೊಂಬಿಡ್ಬೋದು, ಅಷ್ಟೆಲ್ಲ ಮೆಂಟಲ್ ಇರುತ್ತೆ. ನೋಡಿ, ಇವು ಈರುಳ್ಳಿ ಫ್ರೈ ಆದವು. ಇವಾಗ ಮೆಣಸಿನ್ಕಾಯಿ ಎಲ್ಲ ಕೆಂಪಗೆ ಹುರ್ಕೊಂಡಿದ್ದೀನಿ. ಇವಾಗ ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೊಂಡು ಬರೋಣಂತ. ಲಾಸ್ಟಿಗೆ ರಸಂ ಮಾಡುವಾಗ ಇನ್ನೊಂದು ಐಟಮ್ ಇದೆ, ಆ ಐಟಮ್ ಹಾಕಬೇಕು, ಮತ್ತೆ ತುಂಬಾ ಡಬಲ್ ಟೇಸ್ಟಿಯಾಗಿ ರಸಮ್ಮು ರೆಡಿ ಆಗುತ್ತೆ ನೋಡಿರಿ. ಲಾಸ್ಟ್ಗೆ ಹಾಕುವ ಐಟಮು ಇನ್ನೂ ನೋಡ್ಕೊಳ್ಳಿ ಚೆನ್ನಾಗಿ ನೀವು. ಇದನ್ನು ರುಬ್ಕೊಂಬರೋಣಂತ ಬನ್ನಿ. ಇದು ಕುದಿಸಿದ್ದೀವಲ್ಲ, ಅದನ್ನು ಸ್ವಲ್ಪ ಅದ್ರ ಜೊತೆಗೆ ಈರುಳ್ಳಿ ಸಣ್ಣಗಾಗಲಿ ಅಂತ ಹಾಕ್ತಾಯಿದ್ದು. ನೀರು ಹಾಕಲ್ಲ, ನೀರು ಹಾಕಿ ಬೇಕಾದರೆ ಹಾಕ್ಕೋಬೋದು, ಏನು ತೊಂದರೆ ಇಲ್ಲ. ಅದ್ರ ಜೊತೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಸಣ್ಣಗಾಗುತ್ತೆ ಅನ್ನೋದಕ್ಕೆ ಇದು ಪುಟ್ಟ ಟೊಮೆಟೊ ಹಣ್ಣಿಂದು ರಸಂ ಮಾಡ್ಕೊಂಬಂದೆ. ನೋಡಿರಿ, ರುಬ್ಕೊಂಬಂದೆ, ತರಿ ತರಿ ಆಗಿದೆ. ಸಣ್ಣಗೆ ರುಬ್ಬಲಿಲ್ಲ ಅಂದರೂ ನಡೀತೆ, ತರಿ ತರಿ ಆಗಿರಬೇಕಷ್ಟೆ.
ಉಲ್ಟಾ ಬಲ್ಟಾ ಹಾಕಿಕೊಂಡ್ರು ನಮ್ಮ ಮಿಕ್ಸರ್ಗೆ ನಡೀತೆ. ಒಂದು ಡಬ್ರಿ ಒಳಗೆ ತೊಗೊಂಡು ಎಣ್ಣೆ ಹಾಕೊಳ್ಳೋಣ, 1-2 ಸ್ಪೂನು, ನಿಮ್ಗೆ ಎಷ್ಟು ಬೇಕಷ್ಟು ಎಣ್ಣೆ ಹಾಕೋರಿ. ನೋಡಿ, ಜೀರಿಗೆ, ಸಾಸ್ವೆ, ನಮ್ಮ ಹೊಲದಾಗ ಬೆಳೆದಿದ್ದು ಸಾಸ್ವೆ ನೋಡಿರಿ. ಹೀಗಾಗಿ ನಾವು ಜವಾರಿ ಸಾಸ್ವೆನೂ ಎಷ್ಟು ಚೆನ್ನಾಗಿ ಬೆಳಿತೀವಿ ಅಷ್ಟು ಚೆನ್ನಾಗಿ ಗೋಧಿ ಒಳಗೆ ಹಾಕಿದ್ರೆ ಬೆಳಿತಾವು. ಕರಿಬೇವು, ಬೆಳ್ಳುಳ್ಳಿ, ಒಂದು ಬೆಳ್ಳುಳ್ಳಿ ಜಜ್ಕೊಂಡಿದ್ದೀನಿ. ಇದನ್ನ ಫ್ರೈ ಮಾಡ್ಕೊಳ್ಳೋಣ. ಈಗ ಬರ್ರಿ, ಇದಕ್ಕೆ ಹುಳಿ ಏನೈತಲ್ಲ, ಟೊಮೆಟೊನು ತುಂಬ ಹುಳಿ ಇರೋದು ಕಾರಣಕ್ಕೆ ಅದನ್ನ ರುಬ್ಬಿದ್ದು ಪೇಸ್ಟ್ ಹಾಕೊಂಡ್ಬಿಡೋಣಂತೆ. ಡೈರೆಕ್ಟಾಗಿ ಹಾಕ್ಕೋತಿದ್ದೀನಿ, ಯಾಕಂದ್ರೆ ಫ್ರೈ ಆಗಿದೆಯಲ್ಲ, ಅದಕ್ಕೋಸ್ಕರ ಹಾಕ್ಕೊಂಡೋಣ. ಇದನ್ನು ಫ್ರೈ ಮಾಡಿದ್ದು ತೊಳ್ಕೊಂಡು ಹಾಕೊಂಡ್ಬಿಡೋಣಂತ. ಇನ್ನೂ ಮುಗ್ದಿಲ್ಲ ರೀ ಇದು, ಉಪ್ಪು ಖಾರ ಹಾಕಿದರೆ ಮುಗೀತು. ಇನ್ನೂ ಒಂದು ಐಟಮ್ ಇದೆ ಮೇನು, ಅದು ಹಾಕಿದರೆ ರಸಮ್ ಇನ್ನೂ ಟೇಸ್ಟಿಯಾಗಿ ಬರುತ್ತೆ. ಕೊತ್ತಂಬರಿ ಇದ್ದರೆ ಕೊತ್ತಂಬರಿ ಹಾಕಿ, ಮತ್ತು ಕಸ್ತೂರಿ ಮೇಥಿ, ಸ್ವಲ್ಪ ಕಸ್ತೂರಿ ಮೆಂತ್ಯ ಹಾಕಿರಿ, ಅರ್ಶಿಣ ಪುಡಿ, ಉಪ್ಪು, ಸ್ವಲ್ಪ ಹುಳಿ ಇರುತ್ತಲ್ಲ, ಒಂದೇ ಸ್ಪೂನಷ್ಟು ಬೆಲ್ಲ ಹಾಕ್ಕೋತೀನಿ. ನಿಮ್ಗೆ ಬೆಲ್ಲ ಬೇಡ ಅಂದರೆ ಸ್ಕಿಪ್ ಮಾಡ್ಕೊರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಸ್ವಲ್ಪ ಕಸ್ತೂರಿ ಮೆಂತ್ಯ ಹಾಕ್ಕೊತಾ ಇದ್ದೀನಿ, ಫ್ಲೇವರ್ ಬರಲಿ ಇನ್ನೂ ಸ್ವಲ್ಪ ಟೇಸ್ಟಿಯಾಗಿ. ಲಾಸ್ಟ್ಗೆ ನಮ್ಮ ಮಸಾಲ ಪ್ಯಾಕೆಟ್ ತೊಗೊಂಬಂದಿದ್ದೆ, ಇನ್ನೂ ಹೊಸದು ಓಪನ್ ಮಾಡಿದ್ದಿಲ್ಲ. ಸಾಂಬಾರು ಮಸಾಲ ಕೊಡು ಅಂತ ಹೇಳಿದ್ದೆ. ಸಾಂಬಾರು ಮಸಾಲದಲ್ಲಿ ಒಂದು ಆಫರ್ ಇತ್ತು, 2 ಪ್ಯಾಕೆಟ್ ಬಂದಿದ್ದು. ಆ ಪ್ಯಾಕೆಟಲ್ಲಿ ಒಂದು ಪ್ಯಾಕೆಟು ಹರಿದು ಸ್ವಲ್ಪ ಮಸಾಲ, ಸಾಂಬಾರು ಮಸಾಲ ಹಾಕ್ಕೋತಾ ಇದ್ದೀನಿ. ನೋಡಿ, ಕುದಿ ಕುದಿ ಹಿಡಿತಾ ಇದೆ ಸಾಂಬಾರು ಮೇಲೆಲ್ಲ. ಲಾಸ್ಟ್ಗೆ ಇದೇನಂತ ಕೇಳಿದ್ರಲ್ಲ, ಲಾಸ್ಟ್ಗೆ ಏನು ಹಾಕ್ತಾಯಿದ್ದೀನಿ ಅಂದರೆ ಸ್ವಲ್ಪ ಪುಟಾಣಿ ಹಿಟ್ಟು. ನಾವೇ ಕಡಲೆ ಹುರಿದು ಪುಟಾಣಿ ಹಿಟ್ಟು ತಯಾರು ಮಾಡ್ತೀವಿ, ತಯಾರು ಮಾಡಿ ಮಾರಾಟಕ್ಕೆ ಕೊಡ್ತೀವಿ ಪುಟಾಣಿ ಹಿಟ್ಟು. ಆ ಪುಟಾಣಿ ಹಿಟ್ಟು ಸ್ವಲ್ಪ ರಸಮ್ಗೆ ಹಾಕ್ಕೊಂಬಿಡೋಣಂತ. ಹಾಕ್ಕೊಂಡೆ ನೋಡಿರಿ ಇವಾಗ ಪುಟಾಣಿ ಹಿಟ್ಟು. ಅದನ್ನ ಸ್ವಲ್ಪನೇ ಪುಟಾಣಿ ಹಿಟ್ಟು ಹಾಕೋದು, ಜಾಸ್ತಿ ಪುಟಾಣಿ ಒಂದು ಸ್ಪೂನಷ್ಟು ಅಷ್ಟೇ ಪುಟಾಣಿ ಹಿಟ್ಟು ಹಾಕೋರಿ. ತುಂಬಾ ಟೇಸ್ಟಿಯಾಗಿ ತುಂಬಾ ಹೆಲ್ತಿಯಾಗಿರೋ ರಸಮ್ ಇದು. ರಾತ್ರಿ ಅನ್ನ ಸಾಂಬಾರು ರೊಟ್ಟಿ ಜೊತೆಯೂ ತಿನ್ನಿ, ಅಷ್ಟು ಸೂಪರಾಗೈತೆ. ಪೂರಿ ಮಾಡ್ಕೊಂಡು ತಿಂದರು ಈ ಸಾಂಬಾರು ತಿನ್ನಿ, ಅಷ್ಟು ಚೆನ್ನಾಗಿರುತ್ತೆ. ಫಿನಿಶಿಂಗ್ ಅಂತೂ ಕೊತ್ತಂಬರಿ ಹಾಕಲೇಬೇಕು. ಇದಕ್ಕೆ ಹುಳಿ ಪಳಿ ಲಿಂಬೆಹಣ್ಣು ಏನು ಹಿಂಡ್ಕೋಬೇಡಿ, ಅಷ್ಟು ರುಚಿಯಾಗಿ ಹುಳಿ ಹುಳಿಯಾಗಿ ರಸಮ್ ಸೂಪರಾಗಿರುತ್ತೆ. ಹಾಗೆ ಒಂದೊಂದು ಗ್ಲಾಸ್ ಕುಡಿತಾ ಇರ್ತೀರ ನೀವು, ಅಷ್ಟು ಚೆನ್ನಾಗಿ ಈ ಸಾಂಬಾರು ಬರುತ್ತೆ ನೋಡಿ. ಅಷ್ಟು ಚೆನ್ನಾಗಿ ಮಸ್ತಾಗಿ ಸೂಪರಾಗಿ ಬರುತ್ತೆ. ಉತ್ತರ ಕರ್ನಾಟಕದೊಳಗೆ ಈ ಥರದ್ದು ಚಿಕ್ಕ ಪುಟ್ಟ ಟಮಾಟೆ ಸಾರು ತುಂಬಾ ಮಾಡ್ಕೊಂಡು ತಿಂತಾರೆ. ನೀವು ಮಿಸ್ ಮಾಡ್ಕೊಳ್ಳದೆ ಮಾಡ್ಕೊಂಡು ತಿನ್ನಿ.